ಸೇರ್ಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಬಂಧುಗಳೇ, ಈ ನಾಡನ್ನು ಕಟ್ಟಿದವರು ನಾವು, ಊರನ್ನು ಕಟ್ಟಿದವರು ನಾವು, ಕೇರಿಯನ್ನು ಕಟ್ಟಿದವರು ನಾವು. ಈ ನಾಡಿನಲ್ಲಿ ನಮ್ಮದೇ ಹಕ್ಕು, ಎಸ್ ಡಿ ಹಕ್ಕು. ಇದುವರೆಗೆ ಆಳಿದಂತಹ ಸರ್ಕಾರಗಳು ಅಂತಹ ವ್ಯವಸ್ಥೆ ಬರಬೇಕಾದ್ರೆ ನಮ್ಮ ಬೆವರಿನ ಹನಿಗಳಲ್ಲೂ ಕೂಡ ಕೂಡ ನಾವು ಅಂತ ಒಂದು ಬಯಲದ ಹಸಿವಿಲ್ಲದ ರಾಜ್ಯವನ್ನ ಕಟ್ಟುವಂತಹ ಕೆಲಸ ನಮ್ಮೆಲ್ಲರ ಮೇಲೆ ಇರ ನಾವುಗಳು ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕೈ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ,
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ,
ಕೋಟೆ ಮನಸ್ಸಿನ ನೂರು ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ,
ಓ ಕ್ರಾಂತಿ ಕೊಂಡದ ಕುಂಡ ಹೊತ್ತು ನಾವು ಮಳ್ಳ ತುಳಿಯುತ್ತೇವ,
ನಮ್ಮ ಪಾಲಿನ ರಕ್ತಗಾಲಿನಲ್ಲಿ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ,
ಹಾಡ ಬರೆಯುತ್ತೇವ, ಇದ ಹಾಡ ಬರೆಯುತ್ತೇವ,
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ,
ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಜೈ ಭೀಮ್,
ಜೈ ಭೀಮ್.
ಈ ಒಂದು ಸಭೆಯಲ್ಲಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಾಗಿ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಅಬ್ದುಲ್ ಮಜೀದ್ ಸಾಬ್ರವರಲ್ಲಿ ಕೇಳಿಕೊಳ್ತಾ ಇದ್ದೀನಿ.
Social Democratic Party of India S D P I ರಾಜ್ಯ ಸಮಿತಿ ವತಿಯಿಂದ ಹಮ್ಮಿಕೊಂಡಂತಹ ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ ಎರಡು ಇದರ ಜಾಥಾವು ಮೊನ್ನೆ ಹತ್ತನೇ ತಾರೀಕು ಉಡುಪಿಯಿಂದ ಪ್ರಾರಂಭವಾಗಿ ಉಡುಪಿ, ದಕ್ಷಿಣ ಕನ್ನಡ, ಅದೇ ರೀತಿ ಶಿವಮೊಗ್ಗ, ದಾವಣಗೆರೆ ಜಿಲ್ಲೆಯನ್ನು ಕ್ರಮಿಸಿ ಗದಗ ಜಿಲ್ಲೆಗೆ ನಿನ್ನೆ ಆಗಮಿಸಿ ಇವತ್ತು ಬೆಳಗ್ಗೆ ಕೊಪ್ಪಳ ನಗರಕ್ಕೆ ನಾವು ಆಗಮಿಸಿದ್ದೀವಿ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಈ ಜಾಥಾದ ಸಂಚಾಲಕರಾದಂತಹ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರೇ, ಈ ವಿಧಾನ ಕ್ಷೇತ್ರದ ಅಧ್ಯಕ್ಷರಾದಂತಹ ಸಲೀಂ ಖದ್ರೀರ್ ಅವರೇ, ಕೊಪ್ಪಳ ಜಿಲ್ಲಾ ವಿಧಾನಸಭಾ ಕೊಪ್ಪಳ ಜಿಲ್ಲೆಯ ಕಾರ್ಯದರ್ಶಿಗಳಾದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಯೂಸುಫ್ ಮೋದಿ ಅವರೇ, ಅದೇ ರೀತಿ ಸನ್ಮಿತರಾದಂತಹ ಅಂಗಡಿ ಚಂದ್ರವರವರೇ, ವೇದಿಕೆ ಮೇಲಿರುವಂತಹ ಎಲ್ಲ ನಾಯಕರೇ, ನನ್ನ ಮುಂಭಾಗದಲ್ಲಿರುವಂತಹ ನನ್ನ ಎಲ್ಲ ಸಹೋದರ ಸಹೋದರಿಯರೇ, ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ಎಲ್ಲ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಇವತ್ತು ಉಡುಪಿಯಿಂದ ಆರಂಭವಾದಂತಹ ಈ ಅಂಬೇಡ್ಕರ್ ಜಾಥಾ ಚಲೋ ಬೆಳಗಾಂ, ಬೆಳಗಾಂನ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮುಂದೆ ಈ ನಾಡಿನ ಸಮಸ್ತ ಜನರ ಜನಾಗ್ರಹಗಳನ್ನು ತೆಗೆದುಕೊಂಡು ನಾವು ಹೋಗ್ತಾ ಇದ್ದೇವೆ. ನಾಡಿನ ಸಮಸ್ತ ಜನರದ್ದು ಕೂಡ ಮೊಟ್ಟ ಮೊದಲ ಬಾರಿಗೆ ಏನು ಕಾಂತರಾಜ್ ಆಯೋಗದ ವರದಿ ಕರ್ನಾಟಕ ರಾಜ್ಯದ ಸಮಸ್ತ ಕುಟುಂಬಗಳ ಆರ್ಥಿಕ, ಸಾಮಾಜಿಕ, ರಾಜಕೀಯ ಮತ್ತು ಶೈಕ್ಷಣಿಕ ಈ ಒಂದು ಸೆನ್ಸಸ್ ಅನ್ನು ಮಾಡ್ತಾರೆ. ಸರಿಸುಮಾರು ನೂರ ಅರವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಆನಂತರ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಅದು ತಯಾರಾಗ್ತದೆ. ಆದ್ರೆ ಆ ಕೊನೆಯ ಟೈಮಲ್ಲಿ ಇದನ್ನು ಸ್ವೀಕಾರ ಮಾಡೋದಿಲ್ಲ. ಆನಂತರ ಬಂದಂತ ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ಅಥವಾ ಬೊಮ್ಮಾಯಿ ಅವರು ಇರ್ಬೋದು. ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತ್ ಮೂರರ ನಡುವೆ ಮೂರು ಮುಖ್ಯಮಂತ್ರಿ ಆಗ್ತಾರೆ, ಇವರು ಕೂಡ ಸ್ವೀಕಾರ ಮಾಡಿದ್ರು. ಆನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸೀಟಿನೊಂದಿಗೆ ಅಭೂತ ಬಹುಮತದೊಂದಿಗೆ ಬಂದಂತ ಸಿದ್ದರಾಮಯ್ಯನವರು ಈ ವರದಿಯನ್ನು ಸ್ವೀಕಾರ ಮಾಡ್ತಾರೆ.
ಆದ್ರೆ ಈ ವರದಿಯನ್ನ ಜಾರಿಗೊಳಿಸ್ತಾ ಇಲ್ಲ, ಬಹಿರಂಗಗೊಳಿಸ್ತಾ ಇಲ್ಲ. ಆ ವರದಿ ಜಾರಿ ಆದ್ರೆ ಯಾರ್ಯಾವ ಯಾರ್ಯಾವ ಸಮುದಾಯ ಯಾವ ಯಾವ ಪೊಸಿಷನ್ ಇದೆ, ಕುರುಬ ಸಮುದಾಯಕ್ಕೆ ಎಷ್ಟು ರಾಜಕೀಯ ಪ್ರಾತಿನಿಧ್ಯ ಇದೆ, ಎಷ್ಟು ಶೈಕ್ಷಣಿಕವಾಗಿ ಅವರು ಮುಂದಿದ್ದಾರೆ, ಅವರಿಗೆ ಮನೆಗಳೆಷ್ಟಿದೆ, ಕಚ್ಚಾ ಮನೆಗಳೆಷ್ಟಿದೆ, ಪಕ್ಕಾ ಮನೆಗಳೆಷ್ಟಿದೆ, ಗುಡಿಸಲು ಎಷ್ಟಿದೆ, ಮನೆಗಳು ಇಲ್ಲದವರು ಎಷ್ಟು ಜನ ಇದ್ದಾರೆ, ಶೌಚಾಲಯದವರು ಇಲ್ಲದವರು ಎಷ್ಟು ಜನ, ಈ ಎಲ್ಲಾ ವಿವರ ಸರಿಸುಮಾರು ಐವತ್ತೈದು ಪ್ರಶ್ನಾವಳಿಗಳ ವಿವರ ಅಲ್ಲಿದೆ. ಆದ್ರೆ ಜಾರಿ ಮಾಡ್ತಾ ಇಲ್ಲ. ಯಾರ ಭಯ ಅವರಿಗೆ ಅಂತ ಗೊತ್ತಾಗ್ತಾ ಇಲ್ಲ. ಇದು ಜಾರಿ ಮಾಡ ಮಾಡದರ ಹಿಂದೆ ಇದೆಯಲ್ಲ ಒಂದು ಷಡ್ಯಂತ್ರ ಇದೆ, ಒಂದು ಒತ್ತಡ ಇದೆ. ಅಂದ್ರೆ ಈ ನಾಡಿನ ಬಲಾಢ್ಯ ಜಾತಿಗಳಿದೆಯಲ್ಲ, ಆ ಬಲಾಢ್ಯ ಜಾತಿಗಳು ಒತ್ತಡ ಹೇರಿ ಈ ವರದಿ ಜಾರಿ ಆಗಬಾರ್ದು ಅಂತ. ಯಾಕಂದ್ರೆ ಈ ವರದಿ ಜಾರಿ ಆದ್ರೆ ಬಂಡವಾಳ ಯಾರ್ದು ಏನು ಅಂತ ಗೊತ್ತಾಗ್ತದೆ, ಯಾರ ಜನಸಂಖ್ಯೆ ಏನು ಅಂತ ಗೊತ್ತಾಗ್ತದೆ. ಇದು ನಾವು ಈ ಕಾಂಗ್ರೆಸ್ ನೇತೃತ್ವದ ಪಕ್ಷಕ್ಕೆ, ಕಾಂಗ್ರೆಸ್ ಮುಖಂಡರಿಗೆ ನಾವು ಕೇಳುವಂಥದ್ದು, ನಿಮಗೆ ಯಾರ ಭಯ, ನಿಮಗೆ ಓಟ್ ಕೊಟ್ಟವ್ರು ಯಾರು? ನಿಮಗೆ ಈ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಬರೋದಕ್ಕೆ ಓಟ್ ಕೊಟ್ಟವರು ತೊಂಬತ್ತೆರಡು ಪರ್ಸೆಂಟ್ ಮುಸಲ್ಮಾನರು, ಅರವತ್ತೇಳು ಪರ್ಸೆಂಟ್ ದಲಿತರು, ಸರಿಸುಮಾರು ಒಂದು ಅರವತ್ತು ಪರ್ಸೆಂಟ್ ಶೆಡ್ಯೂಲ್ಡ್ ಟ್ರೈಬ್ಸ್, ಸರಿಸುಮಾರು ತೊಂಬತ್ತು ಪರ್ಸೆಂಟ್ ಕುರುಬ ಸಮುದಾಯ, ಅದೇ ರೀತಿ ಬೆಸ್ತರು, ಗಂಗಮ್ಮ, ಅಂದ್ರೆ ಹಿಂದುಳಿದ ವರ್ಗ ಆಗಿರ್ತದೆ ಅತಿ ಹೆಚ್ಚು ಮತ ಕೊಟ್ಟದ್ದು. ಅದರ ಅರ್ಥ ಬೇರೆಯವ್ರು ಓಟ್ ಕೊಟ್ಟಿಲ್ಲ ಅಂತಲ್ಲ. ಈ ಓಟನ್ನ ಕೊಟ್ಟಂತ ಜನರ ಹಿತಾಸಕ್ತಿಯನ್ನ ಸಿದ್ದರಾಮಯ್ಯನವರು ಯಾಕೆ ಕಾಪಾಡ್ತಾ ಇಲ್ಲ ಅನ್ನೋಂಥದ್ದು ನನ್ನ ಪ್ರಶ್ನೆ. ಬಹಳ ಮುಖ್ಯವಾದಂತ ಒಂದು ವಿಚಾರ ತಮ್ಮ ಮುಂದೆ ಇಡ್ತೇನೆ. ನಿನ್ನೆ ಭಾಸ್ಕರ್ ಸರ್, ನಿನ್ನೆ ಪಾರ್ಲಿಮೆಂಟ್ ನಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನ್ ಹೇಳಿಕೆ ಕೊಡ್ತಾರೆ ಅಂತ, ಇಡೀ ದೇಶದಲ್ಲಿ ಜಾತಿ ಜನಗಣತಿ ಆಗ್ಬೇಕು ಅಂತೇಳಿ ನೂತನವಾಗಿ ಆಯ್ಕೆಯಾದ ವಯನಾಡಿನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕಾಂಗ್ರೆಸ್ ಮುಖಂಡೆ ಪ್ರಿಯಾಂಕಾ ಗಾಂಧಿ ಹೇಳ್ತಾರೆ, ಜಾತಿ ಜನಗಣತಿ ಜಾರಿ ಆಗ್ಬೇಕು ಇಡೀ ದೇಶದಲ್ಲಿ. ವಿಪರ್ಯಾಸ ನೋಡಿ, ದೇಶದಲ್ಲಿ ಜಾತಿ ಗಣತಿ ಜಾರಿ ಆಗ್ಬೇಕಂತೆ. ಇವ್ರದೇ ಸರ್ಕಾರ ಇದೆ, ಪ್ರಿಯಾಂಕಾ ಗಾಂಧಿಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ. ಪ್ರಿಯಾಂಕಾ ಗಾಂಧಿ ಅವರಿಗೆ ನಾನು ಕೇಳ್ತೇನೆ, ನಿಮ್ಮ ಸರ್ಕಾರ, ನಿಮ್ಮ ಸರ್ಕಾರದಲ್ಲಿ ಜಾತಿ ಗಣತಿ ರೆಡಿ ಇದೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ನ್ಯಾಯದ ಒಂದು ವರದಿ ರೆಡಿ ಇದೆ. ಅದನ್ನ ಬಿಡುಗಡೆ ಮಾಡಕ್ಕೆ ನಿಮ್ ಸಿದ್ದರಾಮಯ್ಯವ್ರಿಗೆ ಹೇಳೋದು ಬಿಟ್ಬಿಟ್ಟು ಅಲ್ಲಿ ಮೋದಿ ಅವರಿಗೆ ಹೋಗ್ಬಿಡಿ ಜಾತಿ ಜನಗಣತಿ ಮಾಡಿ ಅಂತಂದ್ರೆ ಏನ್ರಿ ಅರ್ಥ ಇದು?
ಆ ಇದನ್ನ ಇಂಗ್ಲಿಷ್ ನಲ್ಲಿ ಹಿಪೋಕ್ರಸಿ ಅಂತಾರೆ, ನಯವಂಚಕತನ ಅಂತ ಹೇಳ್ತಾರೆ. ಅದಕ್ಕೆ ನಾವು ಹೇಳುವಂಥದ್ದು ಇದು ಯೂಟರ್ನ್ ಸರ್ಕಾರ, ಮೋಸಗಾರ ಸರ್ಕಾರ, ಸುಳ್ಳು ಬುರುಕ ಸರ್ಕಾರ ಅಂತ ಹೇಳಿ. ಹಾಗಾಗಿ ಕಾಂತರಾಜ್ ಆಯೋಗದ ವರದಿಯನ್ನ ಜಾರಿಗೊಳಿಸಬೇಕು. ನೂರ ಅರವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಿರೋದು ಸಿದ್ದರಾಮಯ್ಯನವರನ್ನ ಮನೆಯಿಂದ ತಂದ ದುಡ್ಡಲ್ಲ, ಡಿ ಕೆ ಶಿವಕುಮಾರ್ ತಿಜೋರಿಯಿಂದ ತಂದ ದುಡ್ಡಲ್ಲ, ಕರ್ನಾಟಕ ರಾಜ್ಯದ ಜನರ ಹಣ ಅದು. ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ರಲ್ಲ ಅದು, ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹದೊಂದಿಗೆ ನಾವು ಬೆಳಗಾವಿಗೆ ಹೋಗ್ತಾ ಇದ್ದೇವೆ. ಅದೇ ರೀತಿ ಒಳ ಮೀಸಲಾತಿ, ಕಳೆದ ಮೂವತ್ತು ವರ್ಷದಿಂದ ದಲಿತರ ಅಸ್ಪೃಶ್ಯ ಸಮುದಾಯಗಳು ಮೀಸಲಾತಿಯಲ್ಲಿ ನಮಗೆ ಸಬ್ಕೋಟ ಕೊಡಿ, ಒಳ ಮೀಸಲಾತಿ ಕೊಡಿ ಅಂದ್ರೆ ನೂರ ಒಂದು ಜಾತಿಗಳು ಏನಿದಾವೆ ಆ ಎಲ್ಲ ಜಾತಿಗಳಿಗೂ ಅರ್ಹತೆ ಸಿಗ್ಬೇಕು ಅನ್ನೋ ಕಾರಣಕ್ಕೆ. ಆದ್ರೆ ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಕೂಡ ಮೊನ್ನೆ ಆಗಸ್ಟ್ ನಲ್ಲಿ ಬಹಳ ಸ್ಪಷ್ಟ ನಿರ್ದೇಶನ ಕೊಟ್ಟಿದೆ, ರಾಜ್ಯ ಸರ್ಕಾರಗಳೇ ಒಳ ಮೀಸಲಾತಿಯನ್ನು ಕೊಡಬಹುದು ಅಂತ ಹೇಳಿ. ಇನ್ನು ಕೊಡ್ಲಿಕ್ಕೆ ಕೆಲವು ಅಂಕಿಅಂಶಗಳು ಎಲ್ಲ ಬೇಕಲ್ಲ, ಅದಕ್ಕೆ ಸದಾಶಿವ ಆಯೋಗದ ವರದಿ ರೆಡಿ ಇದೆ. ಇದೆಲ್ಲವೂ ಇದ್ದು ಇದನ್ನ ಜಾರಿಗೊಳಿಸೋದಿಲ್ಲ. ಯಾಕೆ? ಯಾರ್ದೋ ಒತ್ತಡ. ಈ ರೀತಿ ಯೂಟರ್ನ್ ಹೊಡೆಯೋದು, ನಾ ಜಾರಿ ಮಾಡ್ತೀನಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಹೇಳೋದು, ಇಲ್ಲಿ ಯೂಟರ್ನ್ ಹೊಡೆಯೋದು. ಈ ಯೂಟರ್ನ್ ನೀತಿಯನ್ನ ಬಿಡಬೇಕು, ಇದನ್ನ ಜಾರಿ ಮಾಡಲೇಬೇಕು ಅಂತ ಹೇಳಿ ನಾವು ಬೆಳಗಾವಿ ಹೊರಟಿದ್ದೇವೆ. ಹಾಗಾಗಿ Social Democratic Party of India ಹಸಿಮುಕ್ತ ದೇಶವನ್ನ ಮತ್ತು ಭಯಮುಕ್ತ ದೇಶವನ್ನ ಕಟ್ಟಬೇಕು ಅನ್ನೋ ಒಂದು ಉದ್ದೇಶದೊಂದಿಗೆ ಈ ಪಕ್ಷ ಸರ್ವ ಜನರ ಸಂಕಷ್ಟಗಳಿಗೆ ಮಿಡಿಯುವ ಪಕ್ಷ, ಸರ್ವರಿಗಾಗಿ ಕೆಲಸ ಮಾಡುವ. ಇಲ್ಲಿ ಸಮಾನತೆ ಬೇಕು, ಸರ್ವರಿಗೂ ಸಮಾನ ಬಾಳು, ಸಮಾನ ಪಾಲು ಬೇಕು. ಈ ದೇಶ ಎಲ್ರದು, ಈ ದೇಶ ಎಲ್ರಿಗೂ ಹಕ್ಕಿದೆ. ಹಾಗಾಗಿ ಎಲ್ಲರಿಗೂ ಸಮಾನ ಅವಕಾಶಗಳಲ್ಲಿರುವ ಒಂದು ದೇಶದ ನಿರ್ಮಾಣ, ಈ ಒಂದು ರಾಜ್ಯದ ನಿರ್ಮಾಣ, ಸಮಾಜ ನಿರ್ಮಾಣ, ಇದು ಎಸ್ ಡಿ ಪಿ ಕನಸು. ಅದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರುವಂತ ಒಂದು ಬದ್ಧತೆಯಿರುವಂತ ಪಕ್ಷವಾಗಿ ಸಮಾಜದ ಯಾವುದೇ ಅನ್ಯಾಯವಾದ್ರೂ, ಸಮಾಜ ಸರ್ಕಾರದಿಂದ ಯಾವುದೇ ಅನೀತಿ ಆದ್ರೂ ನ್ಯಾಯ ಸಿಗದೆ ಹೋದ್ರೆ ಆ ನ್ಯಾಯವನ್ನ ಕೆಲಸ ಕೇಳುವಂತ ಕೆಲಸವನ್ನ ನಾವು ಮಾಡ್ತೇವೆ, ಸದಾ ಜನರ ಪರ ನಾವಿರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಕಷ್ಟು ನಮ್ಮ ನಾಯಕರುಗಳು ಬೇರೆ ಬೇರೆ ವಿಚಾರಗಳು, ನಾನು ಎರಡು ವಿಚಾರ ಮಾತ್ರ ನಾನು ಮಾತಾಡಿದ್ದೇನೆ. ಉಳಿದಂತ ನಮ್ಮ ಬೇಡಿಕೆಗಳ ಬಗ್ಗೆ ನಮ್ಮ ಮುಂದೆ ಮಾತಾಡುವ ನಾಯಕರು ಮಾತಾಡ್ತಾರೆ ಅಂತ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಎಸ್ ಡಿ ಪಿ I, Jai Bhim.
ಧನ್ಯವಾದಗಳು. ಸ್ಫೂರ್ತಿದಾಯಕ ಮಾತನಾಡಿದಂತಹ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರಿಗೆ. ಈ ಜಾಥಾದ ಸಂಚಾಲಕರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರು ಈ ಜಾಥಾದ ಉದ್ದೇಶ ಕುರಿತು ಒಂದೆರಡು ಮಾತು ಹೇಳ್ಬೇಕಂತೇಳಿ ಅವರಲ್ಲಿ ನಿಮಗೆ ಆಹ್ವಾನಿಸ್ತೇನೆ.
ಅಲ್ಲ, ಇದು ಲೈವ್ ಆಗ್ತಿದೆ, ರೆಕಾರ್ಡ್ ಕೊಡ್ತೀವಿ. ಸ್ಪೀಚ್ ಬಂದ್ರೆ ರೆಕಾರ್ಡ್
ಆಯ್ತು ಆಯ್ತು.
ಎಲ್ರಿಗೂ ಜೈ ಭೀಮ್, ಜೈ ಭೀಮ್. ಸ್ನೇಹಿತರೆ, ಉಡುಪಿಯಿಂದ ಪ್ರಾರಂಭವಾಗಿರುವಂತಹ ಬೆಳಗಾವಿ ಚಲೋ ಈ ಜಾಥಾ ಇದೀಗ ಕೊಪ್ಪಳದಲ್ಲಿ ಬಂದಿದ್ದೀವಿ. ಉಡುಪಿಯಿಂದ ಪ್ರಾರಂಭ ಮಾಡಿಕೊಂಡ ಜಾಥಕ್ಕೆ ಗೌರವಾನ್ವಿತ ಪೊಲೀಸ್ ಇಲಾಖೆಯವರು ಸೂಕ್ತ ಭದ್ರತೆ, ಅನುಮತಿ ಮತ್ತು ಎಸ್ಕಾರ್ಟ್ ಸೇವೆಯನ್ನು ಒದಗಿಸಿದ್ದಾರೆ. ಏನಕ್ಕೆ ಈ ಎಸ್ಕಾರ್ಟ್ ಸೇವೆ ಅಂತಂದ್ರೆ, ನಾವು D G and I G P ಆಫೀಸ್ಗೆ ಒಂದು ಪತ್ರವನ್ನು ಬರೆದು ಅವರಲ್ಲಿ ಮನವಿ ಮಾಡ್ತೀವಿ. ಏನಂತ ಅಂತಂದ್ರೆ, ನಮ್ಮ ಈ ಜಾಥಾ ಹಲವು ಬೇಡಿಕೆಗಳೊಂದಿಗೆ ಈಡೇರಿಸಬೇಕು ಅನ್ನುವಂತಹ ಆಗ್ರಹದೊಂದಿಗೆ ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಒಳ ಮೀಸಲಾತಿ ಜಾರಿ ಆಗ್ಬೇಕು, ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬೇಕು. ಎರಡನೇದು, ಹಿಂದುಳಿದ ವರ್ಗಗಳ ಸಂಜೀವಿನಿ ಕಾಂತರಾಜ್ ಆಯೋಗದ ವರದಿ ಜಾರಿ ಆಗ್ಬೇಕು. ಮೂರನೇದು, ಟೂ ಬಿ ರಿಸರ್ವೇಶನ್, ಮುಸಲ್ಮಾನರ two B four percent reservation ಎಂಟು ಪರ್ಸೆಂಟ್ಗೆ ಹೆಚ್ಚಳ ಆಗಿ ಅದು ರಿಸ್ಟೋರ್ ಆಗಬೇಕು ಅನ್ನುವಂಥದ್ದು. ನಾಲ್ಕನೇದು ಅತಿ ಸೂಕ್ಷ್ಮವಾದಂತಹ ವಿಚಾರ, ಯಾಕಂದ್ರೆ ಅದ್ರ ಬಗ್ಗೆ ತುಂಬಾ ಕಲ್ಪನೆಗಳನ್ನ, ಕಪೋಕಲ್ಪಿತವಾದ ಕಥೆಗಳನ್ನ ಕೆಲವು ಕಳ್ಳರು ಕಟ್ಟಿಬಿಟ್ಟಿದ್ದಾರೆ. ವಕ್ಫ್ ಆಸ್ತಿ, ವಕ್ಫ್ ಆಸ್ತಿಗಳ ರಕ್ಷಣೆಯನ್ನ ಮಾಡಬೇಕು ಅನ್ನುವಂತಹ ವಿಚಾರ. ಹಾಗೆ ಮುಸಲ್ಮಾನ ಸಮುದಾಯಕ್ಕೆ ಬಜೆಟ್ ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಅಲೋಕೇಟ್ ಮಾಡಬೇಕು. ದಲಿತರ C P T S P ಹಣದ ಕಳ್ಳತನ ಮಾಡಬಾರದು ಮಾನ್ಯ ಮುಖ್ಯಮಂತ್ರಿಗಳೇ ಅಂತ ಹೇಳ್ಕೊಂಡು ನಾವು ಇಲ್ಲಿಂದ ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ನಮ್ಮ ಪತ್ರದಲ್ಲಿ ಕೇಳ್ಕೊಂಡಿದ್ದು, ಮೀಸಲಾತಿಯ ವಿರೋಧಿಗಳು, ವಕ್ಫ್ ಆಸ್ತಿ ರಕ್ಷಣೆಯ ವಿರೋಧಿಗಳು, ಹಾಗೆ ಟು ಬಿ ರಿಸರ್ವೇಶನ್ ನ ವಿರೋಧಿ ಕಿಡಿಗೇಡಿಗಳು ನಮ್ಮ ಜಾಥಾಗೆ ಎಲ್ಲಾದ್ರೂ ಕೂಡ ಸಮಸ್ಯೆ ಉಂಟು ಮಾಡಬಹುದು, ನಮ್ಮ ಜಾಥಾಗೆ ಅಡ್ಡಿ ಆತಂಕಗಳನ್ನ ಉಂಟು ಮಾಡಬಹುದು. ಹಾಗಂತ ನಮಗ್ ಭಯ ಅಂತಲ್ಲ, ಭಯ ಇದ್ದಿದ್ದಿಂದ ನಾವು ಈ ಹೋರಾಟಕ್ಕೆ ಬರೋದೇ ಇಲ್ಲ. ನಾಗರಿಕ ಸಮಾಜದ ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಯಾರಾದ್ರೂ ನಮ್ಮ ಒಳ ಮೀಸಲಾತಿ ವಿರೋಧಿಗಳು ಒಳ ಮೀಸಲಾತಿ ವಿರೋಧ ಮಾಡ್ತಾ ಇದ್ರೆ ಕೆಲವರೆಲ್ಲ ಅಂತ ಗೊತ್ತು ನಿಮ್ಗೆ. ನಮ್ಮ ಜಾಥಾ ತಡೆಯುವಂಥದ್ದು, ನಮ್ಮ ಬಗ್ಗೆ ಅವಾಚ್ಯವಾಗಿ ಮಾತಾಡುವಂಥದ್ದು, ಕಲ್ತರು ಏನೋ ಮಾಡಿದ್ರು. ಆಗ ನಾಗರಿಕ ಸಮಾಜ ಅದರ ಎಫೆಕ್ಟ್ ಅನ್ನು ಅನುಭವಿಸಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಎಸ್ಕಾರ್ಟ್ ಮಾಡಬೇಕು ಅಂತ ಕೇಳಿದೀವಿ. ಅಲ್ಲಿಂದ ಇಲ್ಲಿವರೆಗೂ ಎಸ್ಕಾರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ.
ಮೊನ್ನೆ ಕೊಪ್ಪಳದ ಪೊಲೀಸ್ ಅಧಿಕಾರಿಗಳು ಮಾತ್ರ ಗದಗದಿಂದ ನಾವು ಕೊಪ್ಪಳ ಎಂಟ್ರಿ ಆದ್ರೂ ಕೂಡ, ಗದಗದ ಪೊಲೀಸ್ನವರ ವ್ಯಾಪ್ತಿ ಮುಗಿದಿದ್ರು ಕೂಡ ನಮ್ಗೆ ಎಸ್ಕಾರ್ಟ್ ಮಾಡ್ಲಿಲ್ಲ. ನಮ್ಮ ವೈಯಕ್ತಿಕವಾಗಿ ಅದರ ಅಗತ್ಯ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ನಮ್ಮ ಉದ್ದೇಶಗಳನ್ನು ರಕ್ಷಿಸುವ ಕಾರಣಕ್ಕೆ ಎಸ್ಕಾರ್ಟ್ ಮಾಡಬೇಕಿತ್ತು. ಇದು ನನ್ನ ಕೋರಿಕೆನೂ ಒಂದು ಅಲ್ಲ. ನಾವು A D G P and D G P and I G P ಅವರಿಗೆ ಮಾಡಿದಂತಹ ಮನವಿ ಅದು ನಿಮಗೆ ರವಾನೆಯಾಗಿದೆ. ಸೂಕ್ತ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ನಿಮಗೆ ಇನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆದ್ರೂ ಕೂಡ ನಮ್ಮ ಜಾಥಾವನ್ನ ತಾವು ನಿರ್ಲಕ್ಷಿಸಿದ್ದೀರಿ ಅಂತಂದ್ರೆ ತಾವು ದಯಮಾಡಿ ಅದನ್ನ ಬರವಣಿಗೆಯಲ್ಲಿ ನಮಗೆ ಸೂಕ್ತ ಕಾರಣಗಳನ್ನು ಕೊಟ್ಟು ಒಂದು ಸೂಚನೆಯನ್ನು ಅಥವಾ ಹಿಂಬರಹವನ್ನು ನೀಡಬೇಕು ಅಂತ ತಮ್ಮ ಎಲ್ಲರಲ್ಲೂ ಕೂಡ ನಾನು ಪೊಲೀಸ್ ಇಲಾಖೆ ಕೇಳ್ತಾ ಇದ್ದೀನಿ. ಮತ್ತೆ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಇಲ್ಲಿ ಬಂದಾಗ ತುಂಬಾ ತಡ ಆಗುತ್ತೆ ಇಲ್ಲಿ, ಯಾಕಂದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ, ಬೇಗ ಮುಗಿಸಿ ಅಂತ. ಸಾಹೇಬ್ರೆ, ನೀವು ಒಂದು ಹತ್ತು ಹದಿನೈದು ನಿಮಿಷ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಆತಂಕ ಪಡ್ತಾ ಇದ್ದೀರಿ. ಈ ನಾಡಿನ ಅಸ್ಪೃಶ್ಯ ಸಮುದಾಯಗಳ ಬದುಕು ಮೂವತ್ತೈದು ವರ್ಷದಿಂದ ಜಾಮ್ ಆಗೋಗಿದೆ ಸಾಹೇಬ್ರೆ, ಮುಂದಕ್ಕೆ ಹೋಗ್ತಾ ಇದೆ. ನಾನು ಇನ್ನೂ ನೇರವಾಗಿ ಹೇಳ್ಬೇಕು ಅಂತಂದ್ರೆ, ಚಪ್ಪಲಿ ಹೊಲ್ದವರು, ಹೇಲೆತ್ತದವರು, ನಿಮ್ಮ ಮಟ್ಟಿಲ್ ಕಸ ಬಾರಿಸಿದವರು, ರಸ್ತೆಯಲ್ಲಿ ಕಸ ಗುಡಿಸೋರು, ಪೌರ ಕಾರ್ಮಿಕರು, ಆ ಹೊಲದಲ್ಲಿ ದುಡಿಯೋರು ಎಲ್ಲ ಹೊಲಮಾದಿಗರು ಸ್ವಾಮಿ. ಆ ಹೊಲಮಾದಿಗ ಅಸ್ಪೃಶ್ಯ ಸಮುದಾಯಕ್ಕೆ ಒಳ ಮೀಸಲಾತಿ ಕೊಡಿ, ಅವ್ರ ಮಕ್ಕಳು ಕೂಡ ಒಂಚೂರು ಹೊಟ್ಟೆ ತುಂಬ ಊಟ ಮಾಡ್ಲಿ, ಉದ್ಯೋಗ ತಗೊಳ್ಳಿ, ವಿದ್ಯಾವಂತರಾಗ್ಲಿ, ಭೂಮಿ ಸಿಗ್ಲಿ ಅವ್ರಿಗೆ ಅಂತ ಹಕ್ಕನ್ನ ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಮೂವತ್ತೈದು ವರ್ಷಗಳಿಂದ ಈ ಹೋರಾಟ ನಡೀತಾ ಇದೆ. ಯಾವನು ಇದ್ರ ಬಗ್ಗೆ ಕರುಣೆಯನ್ನು ಹೊಂದಲಿಲ್ಲ, ಅನುಕಂಪವನ್ನು ತೋರ್ಲಿಲ್ಲ, ತನ್ನ ಜವಾಬ್ದಾರಿಯನ್ನು ಮಾಡಲಿಲ್ಲ. ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರೀ ಬಾಯಿ ಮಾತಿನ ಬುಡಬುಡಿಕೆಗಳನ್ನ ಹೇಳ್ಬಂದ್ರು ಹೊರತೆ ಇಲ್ಲಿವರೆಗೂ ಒಳ ಮೀಸಲಾತಿನ ಜಾರಿ ಮಾಡಲಿಲ್ಲ. ಮೂವತ್ತೈದು ವರ್ಷಗಳಿಂದ ನಮ್ಮ ಬದುಕುಗಳು ಜಾಮ್ ಆಗಿದಾವೆ. ತಾವು ಹದಿನೈದು ನಿಮಿಷ ಟ್ರಾಫಿಕ್ ಜಾಮ್ ಆಗೋದಕ್ಕೆ ನಮ್ಮನ್ನ ರೆಸ್ಟ್ರಿಕ್ಟ್ ಮಾಡ್ತಾ ಇದ್ದೀರಿ. ಯೋಚನೆ ಮಾಡಿ. ಕಾಂತರಾಜ್ ಆಯೋಗದ ವರದಿಯ ಪ್ರಕಾರ ನೀವು ಬಡ್ಜೆಟ್ ಅಲೋಕೇಶನ್ ಮಾಡಿ ಹಣ ಕೊಡಿ. ಯಾರಿಗೆ ಅಂತ ಕೇಳ್ತಾ ಇದೀವಿ ಅಂದ್ರೆ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ. ನೋಡಿ, ಇಲ್ಲಿ ನಿಂತಿರುವಂತಹ ಪೊಲೀಸ್ನವರು ಕೂಡ ಬಹುತೇಕ ಎಲ್ಲ ದಲಿತ ಅಥವಾ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟವ್ರೆ. ಈ ಹಿಂದುಳಿದ ವರ್ಗಗಳು ಅಂತಂದ್ರೆ ಒಲೆಮಾದಿಗರಲ್ಲ, ಲಿಂಗಾಯತರು, ಒಕ್ಕಲಿಗರು, ಕುರುಬರು, ತಿಗಳರು, ಮೇದಾರರು, ಕುಂಚಿಟಿಗರು, ಏನೇನು ಪ್ರಭಾವಿ ಜಾತಿಗಳು ಅಂತ ಹೇಳ್ತೀವಲ್ಲ, ಒಕ್ಕಲಿಗರೆಲ್ಲ ಪ್ರಭಾವಿ ಜಾತಿ ಅಂತ ಹೇಳ್ತಿರಲ್ಲ, ಅವರೆಲ್ಲ ಹಿಂದುಳಿದ ವರ್ಗಗಳೇ. ಆ ಹಿಂದುಳಿದ ವರ್ಗಗಳು ಕೂಡ ನೀವು ಸವಲತ್ತನ್ನ ಕೊಡಬೇಕು. ಕೆಲ ಎರಡು ಮೂರು ಪರ್ಸೆಂಟ್ ಇರುವಂತವ್ರು ಇಲ್ಲಿ ಐದೈದು ಸಾವಿರ ಎಕರೆ, ಹತ್ತತ್ತು ಸಾವಿರ ಎಕರೆ ಜಮೀನ ಇಟ್ಕೊಂಡು ಮಜಾ ಉಡಾಯಿಸ್ತಾ ಇದಾರೆ. ಭೂ ಒಡೆಯರು ಅಂತ ಹೇಳ್ಕೊಳ್ಳುವಂತ ಒಕ್ಕಲಿಗರು ಕೂಡ ಭೂಹೀನರಿದ್ದಾರೆ.
ಒಂದು ಅಂಕಿಅಂಶ ಹೇಳ್ತೀನಿ ಕೇಳಿ. ಕರ್ನಾಟಕದಲ್ಲಿ ಸುಮಾರು ಆರೂವರೆ ಲಕ್ಷ ಕುಟುಂಬಗಳು. ಈ ಆರೂವರೆ ಲಕ್ಷ ಕುಟುಂಬಗಳು ಅಂತಂದ್ರೆ ಒಲೆಮಾದಿಗರಲ್ಲ, ಒಕ್ಕಲಿಗರು, ಲಿಂಗಾಯತರು, ಕುರುಬ್ರು, ತಿಗುಳ್ರು, ಮೇದಾರರು, ಕುಂಚಿಟ್ರು, ಏನೇನ್ ಜಾತಿಗಳಿದಾವಲ್ಲ ಅವರೆಲ್ಲ. ಅದರಲ್ಲಿ ನೀವು ಪೊಲೀಸರು ಇದ್ರಲ್ಲ, ನಿಮ್ಮ ಅಣ್ಣ ತಮ್ಮನ ಜಾತಿಗಳೇ. ಈ ಆರೂವರೆ ಲಕ್ಷ ಕುಟುಂಬಗಳು ಬಗರ್ ಹುಕುಂ ಸಾಗುವಳಿನಲ್ಲಿ ನಮ್ಗೆ ಭೂಮಿ ಮಂಜೂರು ಮಾಡಿ ಒಂದ್ ಎಕರೆನೋ ಎರಡು ಎಕರೆನೋ ಕೊಡಿ ಸ್ವಾಮಿ, ಅನ್ನ ಬೆಳ್ಕೊಂಡು ತಿಂತೀವಿ ಅಂತ ಅಪ್ಲಿಕೇಶನ್ ಹಾಕಿದ್ದಾರೆ. Form number fifty three and fifty seven. ಎಂಟು ಲಕ್ಷ, ಫಿಫ್ಟಿ ಸೆವೆನ್ ಅಲ್ಲಿ ಎಂಟು ಲಕ್ಷ ನೋಡಿ. ಇನ್ನು ನಾನು ಹಳೆ ಅಂಕಿ ಅಂಶದಲ್ಲಿ ಇದ್ದೀನಿ. ಎಂಟು ಲಕ್ಷ ಕುಟುಂಬಗಳು ಅರ್ಜಿ ಹಾಕಿದಾವೆ. ಹತ್ತು ಲಕ್ಷ ಹೆಕ್ಟೇರ್ ಜಮೀನನ್ನ ಅವರಿಗೆ ವಿತರಣೆ ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ ಇಲ್ವಾ ಅಷ್ಟು ಭೂಮಿ? ಇದೆ, ಎಲ್ಲ ಭೂಗಳ ಹತ್ರ ಇದೆ. ಚಿಕ್ಕಮಂಗ್ಳೂರ್ಗೆ ಹೋಗಿ ಟೀ ಎಸ್ಟೇಟ್ ನವರು ಎಲ್ಲ ಒತ್ತುವರಿ ಮಾಡಿದ್ದಾರೆ. ಚಿಕ್ಕಮಗಳೂರು ಇಲ್ಲೇ ಇದ್ದಾರೆ, ಹೇಳ್ತಾರಲ್ಲ ಸರ್, ಎಲ್ಲ ಟೀ ಎಸ್ಟೇಟ್ ನವರು ಒತ್ತುವರಿ ಮಾಡಿದ್ದಾರೆ. ದೊಡ್ಡ ದೊಡ್ಡ ಕುಳಗಳು ಕಾಫಿ ಎಸ್ಟೇಟ್ ನವರು ಒತ್ತುವರಿ ಮಾಡಿದ್ದಾರೆ, ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಭೂಮಾಲೀಕರು. ಏನ್ ಕಮ್ಮಿನ ಅವ್ರಿಗೆ? ಅವ್ರ ಸತ್ರೆ ದುಡ್ಡಲ್ಲೇ ಮುಚ್ಚಾಕ್ಬಿಡ್ಬೋದು, ಅಷ್ಟು ದುಡ್ಡು ಇಟ್ಕೊಳ್ಳೋರು ಅವರು. ಅವರು ಭೂಗಳತನ ಮಾಡಿದ್ದಾರೆ. ಅವರಿಂದ ಕಿತ್ತು ಈ ಬಡಪಾಯಿಗಳು ಕೊಡಿ ಸ್ವಾಮಿ. ಯಾರು ಈ ಬಡಪಾಯಿಗಳು? ನಿಮಗೇನೆ ಆ ಆಟೋ ಓಡಿಸೋರು, ಆ ಟ್ಯಾಕ್ಸಿ ಓಡಿಸೋರು, ಅಲ್ಲಿ ಫುಟ್ಪಾತ್ ಅಲ್ಲಿ ಕುಟ್ಕೊಂಡು ಚಪ್ಪಲಿ ಹೊಲಿಯೋರು, ಆ ಅಂಗಡಿನಲ್ಲಿ ಬಟ್ಟೆ ನಿಮ್ಗೆ ತೋರಿಸೋರು, ಕೂಲಿ ಕಾರ್ಮಿಕರು, ರೈತರು. ನೀವು ಪೊಲೀಸ್ ಇರ್ತೀರಲ್ಲ, ನೀವು ಕೂಡ, ನೀವೆಲ್ಲ ಬಡವರೇ, ಏನ್ ಸಾಹುಕಾರಲ್ಲ. ನಿಮ್ಮ ಕುಟುಂಬ ಕೂಡ ಬಹಳ ಏನೋ ಹಿಂದುಳಿದ ವರ್ಗಗಳಿಂದ ಬಂದಂತದ್ದೇ. ಈ ಪೊಲೀಸ್ ಇಲಾಖೆಗೆ ಟ್ರೈನಿಂಗ್ ಗೆ ಬೆಂಗಳೂರಿಗೆ ಬರ್ತಿರಲ್ಲ, ಆ ಕಷ್ಟಗಳನ್ನ ನಾವು ನೋಡಿದೀವಿ. ರೈಲ್ವೆ ಸ್ಟೇಷನ್ ಅಲ್ಲಿ ಪಾಪ ಮಲಗ್ತಾರೆ ಟ್ರೈನಿಂಗ್ ಟೈಮ್ ನಲ್ಲಿ. ಯಾಕೆ ಹೇಳಿ? ಅಲ್ಲಿ ಲಾಡ್ಜ್ಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೆ ದುಡ್ಡು ಕೊಡೋದಕ್ಕೆ ಇರೋದಿಲ್ಲ. ಈ ಕೊಪ್ಪಳದ ಯಾವುದೋ ಒಂದು ಬೆಂಗಾಡಿಂದ ಬಂದ ಒಬ್ಬ ನನ್ನ ಅಣ್ಣ ಪೊಲೀಸ್ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬಂದ್ರೆ ಆ ರೈಲ್ವೆ ಸ್ಟೇಷನ್ ಅಲ್ಲೋ ಬಸ್ ಸ್ಟ್ಯಾಂಡ್ ಮಲಗಬೇಕು. ಯಾಕೆ? ಬಡತನ. ಅವ್ರ ತಂದೆ ತಾಯಿಗೆ ಸಾವಿರಾರು ರೂಪಾಯಿ ಕೊಟ್ಟು ಕಳ್ಸೋ ಶಕ್ತಿ ಇರಲ್ಲ. ನಾನೊಬ್ಬ ಪೊಲೀಸ್ ಇಲಾಖೆಗೆ ಹೋಗಿ ಉದ್ಯೋಗಸ್ಥನಾದ್ರೆ ನನ್ನ ಕುಟುಂಬನ ಕಾಪಾಡ್ತೀವಿ ಅಂತ. ಅಂತವ್ರಿಗೆ ರಿಸರ್ವೇಶನ್ ಕೊಡಿ, ಅಂತವ್ರಿಗೆ ಅನುಕೂಲ ಮಾಡ್ಕೊಡಿ, ಅಂತವ್ರಿಗೆ ದುಡ್ಡು ಕೊಡಿ ಅಂತ ಕೇಳೋದಕ್ಕೋಸ್ಕರ ಬೆಳಗಾವಿಗೆ ಹೋಗ್ತಾ ಇರೋದು. ನಿಮಗೋಸ್ಕರ, ನನಗೋಸ್ಕರ ಅಲ್ಲ, ನಿಮಗೋಸ್ಕರ ಕೇಳಕ್ ಹೋಗ್ತಾ ಇರೋದು ಬೆಳಗಾವಿಗೆ. ನಿಮಗ್ ಕೊಡ್ತೀವಿ ಅಂತ ಹೇಳಿ ಮೋಸ ಮಾಡ್ತಾ ಇರೋದು ಸಿದ್ದರಾಮಯ್ಯ ಸರ್ಕಾರ. ನಿಮಗ್ ಕೊಡ್ತೀವಿ ಅಂತ ಘೋಷಣೆ ಮಾತ್ರ ಹೇಳ್ತಾ ಇರೋದು, ಕೊಟ್ಟಿಲ್ಲ ಇಲ್ಲಿವರೆಗೂ. ಕಾಂತರಾಜ್ ಆಯೋಗದ ವರದಿ ಹೇಳೋದೇನು ಅಂತಂದ್ರೆ, ಯಾವ ಜಾತಿಯವನ ಹತ್ರ ಭೂಮಿ ಇದೆ, ಯಾರ ಹತ್ರ ತಿನ್ನಕ್ ಅನ್ನ ಇಲ್ಲ, ಯಾವನ ಹತ್ರ ಕಾರ್ ಇದೆ, ಯಾವನ ಹತ್ರ ಸೈಕಲ್ ಇಲ್ಲ, ಯಾರು ಫ್ಲೈಟ್ ಅಲ್ಲಿ ಓಡಾಡ್ತಾರೆ, ಯಾರು ಇಲ್ಲಿವರೆಗೂ ಬಸ್ಸಿನ ಮುಖ ನೋಡಿಲ್ಲ, ಯಾರು ಎ ಸಿ ರೂಮ್ ಅಲ್ಲಿ ಮಲಗ್ತಾರೆ, ಯಾರು ಇಲ್ಲಿವರೆಗೂ ಕರೆಂಟೇ ನೋಡಿಲ್ಲ. ಆ ಎಲ್ಲ ಜಾತಿಗಳ ಹೆಸರೇನು, ಅವ್ರ ಜನಸಂಖ್ಯೆ ಏನು, ಅವ್ರಿಗೆ ಸರ್ಕಾರ ಏನೇನೆಲ್ಲ ಕೊಡಬೇಕು ಅಂತ ಹೇಳುವಂತದ್ದೇ ಕಾಂತರಾಜ್ ಆಯೋಗದ ವರದಿ.
ಆ ವರದಿ ಜಾರಿಸಿ ಬಡ್ಜೆಟ್ ನಲ್ಲಿ ಅವ್ರಿಗೆ ದುಡ್ಡು ಕೊಡಿ, ಆದಿವಾಸಿಗಳಿಗೆ ಕೊಡಿ, ಅಲೆಮಾರಿಗಳಿಗೆ ಕೊಡಿ, ಬುಡಕಟ್ಟಿನವ್ರಿಗೆ ಕೊಡಿ, ಅರೆ ಅಲೆಮಾರಿಗಳಿಗೆ ಕೊಡಿ. ಏನೂ ದಿಕ್ಕಿಲ್ದೆ ಕಾಗೆ ಹೊಡ್ಕೊಂಡು ಕೋತಿ ಹೊಡ್ಕೊಂಡು ನಿಂತ್ಕೊಂಡು ಕಾಡಲ್ಲಿದಾರಲ್ಲ, ಸ್ಕೂಲಿನ ಮುಖನೇ ನೋಡಿಲ್ವಲ್ಲ, ಒಂದು ದಿವಸಕ್ಕೂ ಈ ತರ ಪೇಟೆಗೆ ಬಂದು ಬಸ್ಸು ಆಟೋ ಕಾರು ನೋಡೇ ಇಲ್ಲ, ಗೊತ್ತಾ ನಿಮಗೆ? ನೋಡೇ ಇಲ್ಲ ಅವರು. ಹತ್ತಿರೋದ ಆಮೇಲೆ ನೋಡೇ ಇಲ್ಲ ಅವ್ರು. ಅವ್ರನ್ನೇನಾದ್ರೂ ಬೆಂಗಳೂರು ಕರ್ಕೊಂಡೋಗಿ ಸಿಟಿ ಮಧ್ಯೆ ಬಿಟ್ಬಿಟ್ರೆ ದಿಗ್ಭ್ರಮೆ ಆಗ್ಬಿಡ್ತಾರೆ, ಎಲ್ಲಿ ಬಂದಿದ್ದೀನಿ ಅಂತ. ಅಂತ ಸಮುದಾಯಗಳು ನಲವತ್ತ ಏಳು ಸಮುದಾಯಗಳು ಈ ಕರ್ನಾಟಕದಲ್ಲಿದ್ದಾವೆ. ಅದು ಯಾರು ಅಂತ ಸರ್ಕಾರ ಗೊತ್ತಿಲ್ಲ. ಕಾಂತರಾಜ ಆಯೋಗದ ವರದಿ ಅದನ್ನು ಹೇಳಿದೆ. ಫಸ್ಟ್ ಟೈಮ್ ಇದನ್ನ ಕರ್ನಾಟಕ ಸರ್ಕಾರಕ್ಕೆ ತಿಳಿಸ್ಕೊಟ್ಟಿದ್ದು ಸಿ ಎಸ್ ದ್ವಾರಕಾನಾಥ್ ವರದಿ. ಅದನ್ನು ಜಾರಿ ಮಾಡ್ರಿ. ಹಿಂದುಳಿದ ವರ್ಗಗಳ ಆಶಾಕಿರಣ, ದೀನ ದಲಿತರ ಬಂಧು ದೇವರಾಜ ಅರಸೂರ ಅಪರಾವತಾರ, ಸಮ ಸಮಾಜದ ನಿರ್ಮಾಣ ಸಿದ್ದರಾಮಯ್ಯ, ಅದನ್ನ ಜಾರಿ ಮಾಡ್ರಿ ಸ್ವಾಮಿ ಅಂತ ಕೇಳಕ್ಕೆ ಹೋಗ್ತಾ ಇದ್ದೀವಿ. ನಮ್ಮನ್ನ ತಡಿತೀರಾ? ತಡಿತೀರಾ? ಹೊಡಿತೀರಾ? ಬೆಳಗಾವಿ ಬಂದ್ರೆ ಪ್ರವೇಶ ಕೊಡಲ್ಲ ಅಂತ ಹೇಳ್ತಾವ್ರಂತೆ. ಯಾರು? ಪೊಲೀಸ್ನವರು. ಆದ್ರೆ ಅದು ಪೊಲೀಸ್ನವ್ರು ತಪ್ಪಲ್ಲ. ನಾವ್ ಯಾವಾಗಲೂ ಪೊಲೀಸ್ನವ್ರನ್ನ ದೂಷಣೆ ಮಾಡ್ಬಿಡ್ತೀವಿ. ಅದು ಮಹಾ ತಪ್ಪು, ಮಹಾ ತಪ್ಪು, ಮಾಡಬಾರ್ದು. ಯಾಕೆ ಅಂತಂದ್ರೆ ಪೊಲೀಸ್ನವ್ರ ಕೈನಲ್ಲಿ ಹಂಗೆ ಹೇಳಿಸ್ತಾ ಇರೋದು ಸರ್ಕಾರದವರು, ಸಿದ್ದರಾಮಯ್ಯನ ಸರ್ಕಾರ, ಗೃಹ ಮಂತ್ರಿ, ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿ, ಯಾರು ಈ ರಿಸರ್ವೇಶನ್ಗಳನ್ನ ಕೊಡ್ಬೇಕಲ್ಲ ಆ ಹಿಂದುಳಿದ ವರ್ಗಗಳ ಮಂತ್ರಿ. ಎಲ್ಲೂ ಇವರು ಬಂದು ಮಾತಾಡಿದ್ರೆ ಈ ಸಮಾಜಕ್ಕೆ ಸತ್ಯ ಅರ್ಥ ಆಗ್ಬಿಡ್ತದೆ. ಈ ಸಮಾಜ ನಾವು ರಸ್ತೆಲಿ ಹೋಗುವಾಗ ಛೀ ಥೂ ಅಂತ ಉಗಿತದೆ ನಮಗೆ. ಯಾಕಂದ್ರೆ ಈ ನಾಗ ಸಮಾಜನ ವಂಚನೆ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇವ್ರನ್ನ ತಡೆದು ಬಿಡೋಣ ಅಂತ ಬೆಳಗಾವಿಗೆ ನಮ್ಮನ್ನು ಬಿಡಲ್ವಂತೆ. ನಿಲ್ತೀವ ನಾವು? ಬೆಳಗಾವಿ ಒಳಗಡೆ ಏನಾದ್ರೂ ನಮ್ಮನ್ನು ಬಿಡ್ಲಿಲ್ಲ ಅಂದ್ರೆ ನಾವೆಂತ ಶಾಂತಿ ದೂತರು ಅಂದ್ರೆ ಮಹಾತ್ಮ ಗಾಂಧಿಯನ್ನು ಕೂಡ ಅನುಸರಿಸೋ ಅನುಸರಿಸುವಂತವ್ರು. ಆ ಬೆಳಗಾವಿಯ ನೆಲದಲ್ಲಿ ನೀವು ಸರ್ಕಾರದವರು ನನ್ನ ರಕ್ತವನ್ನು ನೋಡ್ತೀರಿ. ನಾವ್ಯಾರಿಗೂ ತೊಂದರೆ ಮಾಡಲ್ಲಪ್ಪ. ನಾವು ಕನಿಷ್ಠ ಪಕ್ಷ ಕೈಯಲ್ಲಿ ಒಂದು ದೊಣ್ಣೆ ಕೂಡ ಇಟ್ಕೊಳ್ಳಲ್ಲ. ನಮಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ, ಸಂವಿಧಾನದಲ್ಲಿ ನಂಬಿಕೆ, ಬಾಬಾ ಸಾಹೇಬರ ಶಾಂತಿಯಲ್ಲಿ ನಂಬಿಕೆ, ಬುದ್ಧನಲ್ಲಿ ನಂಬಿಕೆ, ಬಸವಣ್ಣನಲ್ಲಿ ನಂಬಿಕೆ, ಗಾಂಧಿಯಲ್ಲೂ ನಂಬಿಕೆ. ನಾವೇನ್ ಮಾಡ್ತೀವಿ ಅಂತಂದ್ರೆ, ಬೆಳಗಾವಿಗೆ ಹೋಗುವಾಗ ನೀವು ನಮ್ಮನ್ನು ತಡೆದ್ರೆ ಯಾರಾದ್ರೂ ಕಲ್ಲು ತೂರಾಟ ಮಾಡ್ಬಿಡ್ತಾರೆ ಅಂತ ಬೇಕಿದ್ರೆ ನೀವೇ ಕಲ್ಲಿಸ್ತು ನಮ್ಮ ಮೇಲೆ ಗಲಾಟೆ ಮಾಡ್ಬಿಡ್ಬೋದು. ನಾವ್ ಹಂಗ್ ಮಾಡಲ್ಲ, ಸ್ವಲ್ಪ ಭಯ ನಮಗೆ. ಸೈಲೆಂಟ್ ಸೈಡ್ ಹೋಗಿ ಫುಟ್ಪಾತ್ ಅಲ್ಲಿ ಕೂತ್ಕೊಂಡ್ಬಿಡ್ತೀವಿ. ಎಲ್ಲೂ ಹೋಗಲ್ಲ ನಾವು, ಯಾವ ರಸ್ತೆ ತಡೆಯಲ್ಲ, ಇನ್ನೊಂದಲ್ಲ ಮತ್ತೊಂದ್ ಮಾಡಲ್ಲ. ಫುಟ್ಪಾತ್ ಅಲ್ಲೋ ಪಾರ್ಕ್ ಅಲ್ಲೋ ಕೂತ್ಕೊಂಡ್ಬಿಡ್ತೀವಿ. ನೆಕ್ಸ್ಟ್ ಏನ್ ಮಾಡ್ತೀವಿ ಗೊತ್ತಾ? ನಮ್ಮ ಹತ್ರ ಇರುವಂತಹ ಬೆಲ್ಟ್ಗಳಿದಾವಲ್ಲ, ಬೆಲ್ಟ್ಗಳು, ಅದು ಹಿಂದ್ಗಡೆ ಬಕ್ಕಲ್ ಬರುತ್ತೆ ಗೊತ್ತಾ, ಮೆಟಲ್ದು. ಅದನ್ನ ತಿರುಗಿಸಿ ತಿರುಗಿಸಿ ಈ ರಸ್ತೆಯಲ್ಲಿ ಡ್ರೋ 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 ಅಂತ ತಮಟೆ ಹೊಡ್ಕೊಂಡು ತಿರುಗಿಸಿ ತಿರುಗಿಸಿ ಹೊಡ್ಕೋತಾರೆ ಗೊತ್ತಾ? ಹಂಗೆ ಹೊಡ್ಕೊಂಡು ಹೊಡ್ಕೊಂಡು ಸತ್ತೋಗ್ಬಿಡ್ತೀವಿ. ರಕ್ತ ಹರಿತದೆ, ಬಿಡಲ್ಲ, ನಿಲ್ಸಲ್ಲ.
ನಮಗೆ ನಾವು ಪ್ರತಿಭಟಿಸ್ಕೋತೀವಿ, ನಮಗೆ ನಾವು ಹಿಂಸೆ ಪಟ್ಕೋತೀವಿ. ನಿಮ್ಮ ಸರ್ವಾಧಿಕಾರದ ವಿರುದ್ಧ ನಮ್ಮ ಧಿಕ್ಕಾರವನ್ನ ನನಗೆ ನಾನು ದಂಡನೆ ಮಾಡ್ಕೊಳ್ಳೋದ್ರ ಮೂಲಕ ಹೇಳ್ತೀನಿ. ಈಗ ನಾನೇನ್ ಹೇಳ್ತಾ ಇದ್ದೀನಲ್ಲ, ಇದನ್ನ ಅಲ್ಲಿ ಮಾಡ್ತೀನಿ. ನಾನು ಹೇಳಿದ ಮತ್ತೆ ಯಾವತ್ತೂ ತಪ್ಪಿಲ್ಲ. ನಾನು ಏನ್ ಮಾಡ್ತೀನಿ ಅದನ್ನೇ ಮಾಡ್ತೀನಿ. ಹಾಗಾಗಿ ನಿಮ್ ಪೊಲೀಸ್ನವ್ರು ಕೇಳೋದು, ನಿಮ್ಮಣ್ಣ ತಮ್ಮಂದ್ರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಅಕ್ಕಂಗಿಯರಿಗೆ ಹಕ್ಕು ಕೊಡಿ, ಅಧಿಕಾರ ಕೊಡಿ, ಭೂಮಿ ಕೊಡಿ, ಉದ್ಯೋಗ ಕೊಡಿ, ವಿದ್ಯೆ ಕೊಡಿ ಅಂತ ಕೇಳೋದಕ್ಕೆ ನಾವು ಹೋಗ್ತಾ ಇದೀವಿ. ನಮಗ್ ಸಪೋರ್ಟ್ ನೀವು ಆಗ್ಬೇಕು. ಸಾಧ್ಯವಾದ್ರೆ ಹತ್ತು ರೂಪಾಯಿನ ನೀವು ನಮ್ಗೆ ಕೊಟ್ಟು ಕಳಿಸಿ, ಯಾಕಂದ್ರೆ ನಮ್ ಗಾಡಿಗೆ ಡೀಸೆಲ್ ಬೇಕು, ಈ ಮೈಕಿಗೆ ಬ್ಯಾಟ್ರಿ ಬೇಕು, ನಾವ್ ಇಲ್ಲಿಂದ ಹೋಗೋದಕ್ಕೆ ಊಟ ಮಾಡ್ಬೇಕು. ನಿಮಗಾಗಿ ಮಾತಾಡಕ್ ಹೋಗೋರಿಗೆ ನಮಗೆ ಶಕ್ತಿ ತುಂಬಿಕೊಡಿ. ನೀವೇ ಹತ್ತು ರೂಪಾಯಿ ನೂರು ರೂಪಾಯಿ ನಮಗೆ ಕೊಟ್ಟು ನಮ್ಮನ್ನ ಧೈರ್ಯವಾಗಿ ಪ್ರೀತಿಯಿಂದ ಕಳ್ಸ್ಕೊಡಿ, ಗೌರವದಿಂದ ಕಳ್ಸ್ಕೊಡಿ. ನಮ್ಮ ಅಣ್ಣ ತಮ್ಮಂದ್ರು ಪೊಲೀಸರು ನಮ್ಮನ್ನು ಕಳ್ಸ್ಕೊಟ್ಟವ್ರೆ ಅಂತ ಇನ್ನಷ್ಟು ಶಕ್ತಿಯಿಂದ ಸರ್ಕಾರವನ್ನ ಕೇಳ್ತೀವಿ. ನಿಮ್ಮ ಪರವಾಗೂ ಮಾತಾಡ್ತೀವಿ, ಎಲ್ಲ ಕೂಲಿ ಕಾರ್ಮಿಕರ ಪರವಾಗಿ ಮಾತಾಡ್ತೀವಿ. ನಮ್ಮ ಪೊಲೀಸ್ ಇಲಾಖೆ ಎಸ್ ಬಿ ರಿಪೋರ್ಟ್ ಇರ್ತಾರಲ್ಲ, ಅವರಲ್ಲಿ ನಾನು ಸವಿನಯ ಪ್ರಾರ್ಥನೆ, ಬೆಳಗಾವಿಯ ಪೊಲೀಸ್ನವರಿಗೆ ಈ ಸಂದೇಶವನ್ನ ದಯಮಾಡಿ ನಮಗಾಗಿ ನಿಮಗಾಗಿ ತಿಳಿಸಿ. ನಾವಲ್ಲಿ ಹೋಗ್ತೀವಿ, ಸರ್ಕಾರದ ಪ್ರತಿನಿಧಿಯನ್ನ ಕರೆಸ್ತೀವಿ, ಮನವಿಯನ್ನ ಕೊಡ್ತೀವಿ, ಅವ್ರಿಗೆ ನಮ್ಮ ಹಕ್ಕೊತ್ತಾಯಗಳನ್ನ ಮಣಿಸ್ತೀವಿ, ಹೊರಟೋಗ್ತೀವಿ. ನಮಗೇನು ಕನಸು ಕಟ್ಕೊಂಡಿಲ್ಲ, ಓ ನಾವು ಬಂದ ತಕ್ಷಣ ಇವ್ರು ಆರ್ಡರ್ ಮಾಡ್ಬಿಡ್ತಾರೆ ಅಂತ ಕನಸು ಕಟ್ಕೊಂಡಿಲ್ಲ. ಆದ್ರೆ ಸರ್ಕಾರವನ್ನ ಕೇಳುವ ಜವಾಬ್ದಾರಿಯನ್ನ ನಾವು ಬಿಟ್ಕೊಡಲ್ಲ, ಆ ಕರ್ತವ್ಯವನ್ನ ಬಿಡೋದಿಲ್ಲ, ಆ ಹಕ್ಕನ್ನ ಕಳ್ಕೊಳಕ್ ಇಷ್ಟ ಇಲ್ಲ ನಮಗೆ. ಸರ್ಕಾರವನ್ನ ಪ್ರತಿಭಟಿಸ್ತೀವಿ, ಅಲ್ಲಿ ಕೇಳ್ತೀವಿ. ನಾವೇನ್ ದೊಂಬಿ ಮಾಡಕ್ ಹೋಗಿಲ್ಲ. ಕಾನೂನನ್ನು ಗೌರವಿಸುವಂತವ್ರು, ನಾಗರಿಕ ಸಮಾಜದ ಹಕ್ಕುಗಳನ್ನ ಗೌರವಿಸುವಂತವ್ರು, ನಾವ್ ಯಾರ ಮೇಲೂ ಕೂಡ ತೊಂದರೆ ಕೊಡಕ್ ಹೊರಟಿಲ್ಲ. ಅಷ್ಟೂ ಕೂಡ ಮಾಡಕ್ಕಾಗಲ್ಲ, ನಿಮ್ ಬೆಳಗಾವಿಗೆ ಬಿಡಲ್ಲ ಅಂತಂದ್ರೆ ನಾವು ಬೆಳಗಾವಿಯ ರಸ್ತೆಯಲ್ಲಿ ನಾವು ಮಾಡ್ಕೊಳ್ಳೋಂಥದ್ದು ಇದೆಯಲ್ಲ, ಅದನ್ನ ನಿಮ್ ಕಣ್ಣಲ್ಲೂ ನೋಡಕ್ಕಾಗಲ್ಲ. ಅದಕ್ಕೆ ಅವಕಾಶ ಕೊಡಬೇಡಿ. ಪೊಲೀಸ್ ಇಲಾಖೆಯವರ ಮನವಿ. ಮತ್ತೆ ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಬರುವಾಗ ನಮ್ಗೆ ಎಸ್ಕಾಟ್ ಮಾಡಿಲ್ಲ, ಓಕೆ. ಯಾಕೆ ಅಂತಂದ್ರೆ ಒಂದು ವೇಳೆ ಯಾರಾದ್ರೂ ಕಲ್ಲು ತೂರಿದ್ರೆ ನಾವು D G and I G P ಕೇಳ್ಕೊಳ್ತೀವಿ, ಏನಾದ್ರು ಸಮಸ್ಯೆ ಆಯ್ತು ಅಂತಂದ್ರೆ ರಕ್ಷಣೆ ಕೊಡಿ ಅಂತ. ಯಾರ ತಲೆಗೆ ಬರುತ್ತೆ ನೋಡಿ? ನಮಗೆ ಒಬ್ರಿಗೆ ಅನ್ನ ಕೊಡೋಕ್ ಶಕ್ತಿ ಇಲ್ಲ ಅಂದ್ರೆ ಒಬ್ರ ಅನ್ನ ಕೀಳಬಾರದು. ಆತರ ಏನಾದ್ರು ಅವಘಡ ಆಯ್ತು ಅಂತಂದ್ರೆ ಸಂಬಂಧಪಟ್ಟಂತ ಜ್ಯುಡಿಸೆಕ್ಷನ್ ನ ಪೊಲೀಸ್ನವ್ರ ಮೇಲೆ ಹೊಣೆ ಬರ್ತದ, ಅವ್ರ ಕೆಲ್ಸಕ್ಕೆ ಕೂತು ಬರ್ತದ. ಸೊ ಹಾಗಾಗಿ ಪ್ರೀತಿಯಿಂದನೇ ನಿಮ್ಗೆ ಹೇಳ್ತಾ ಇದ್ದೀನಿ, ದಯಮಾಡಿ ನಮ್ಮ ಜಾತಾಗೆ ಸೂಕ್ತವಾದ ಬಂದೋಬಸ್ತು ಮತ್ತು ರಕ್ಷಣೆ ಒದಗಿಸಿ. ಯಾಕೆಂದ್ರೆ ಒಳ ಮೀಸಲಾತಿಯ ವಿರೋಧಿಗಳು, ಉಪವಾಸ್ತಿಯ ವಿರೋಧಿಗಳು, ಟು ಬಿ ರಿಸರ್ವೇಶನ್ ವಿರೋಧಿಗಳು, ಈ ಸಮಾಜದಲ್ಲಿ ದಲಿತ, ಅಲ್ಪಸಂಖ್ಯಾತ, ಶೋಷಿತ ಸಮುದಾಯಗಳನ್ನ ತುಳಿದೇ ಬದುಕಬೇಕು ಅನ್ನುವಂಥ ದುರಹಂಕಾರಿಗಳು ನಮಗ್ ತೊಂದರೆ ಮಾಡಿದ್ರೆ ಅದು ನಿಮ್ಮ ಜವಾಬ್ದಾರಿ. ರಕ್ಷಕರು ನೀವು, ಆರಕ್ಷಕರು ನೀವು, ನಮ್ಮನ್ನು ರಕ್ಷಣೆ ಮಾಡಿ ಕರ್ಕೊಂಡು ಹೋಗ್ಬೇಕಾಗಿರೋದು ತಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮುಂದೆ ಹೋಗೋದಕ್ಕೆ ನಮಗೆ ಅನುಮತಿ ಕೊಡಬೇಕು. ನಿಮ್ಮೆಲ್ಲರ ಪ್ರೀತಿಗಳಿಗೆ ಮತ್ತು ಬರುವಾಗ ನಮ್ಮನ್ನು ವ್ಯವಸ್ಥಿತವಾಗಿ ಕರ್ಕೊಂಡು ಬಂದಂತಹ ಪೊಲೀಸ್ ಇಲಾಖೆಯವರಿಗೆ, ಮಾಧ್ಯಮದ ಮಿತ್ರರಿಗೆ, ಇಲ್ಲಿ ಬಂದು ಕೂತಿರುವಂತಹ ನನ್ನ ಸಹೋದರಿಯರಿಗೆ, ಹಾಗೆ ನನ್ನೆಲ್ಲ ಅಣ್ಣ ತಮ್ಮಂದರಿಗೆ, ಇಲ್ಲಿನ ಹಲವು ದಲಿತ ಸಂಘಟನೆ ಮುಖಂಡರುಗಳು ಬಂದಿದ್ದೀರಿ, ನಿಮಗೂ ಕೂಡ. ಮತ್ತೆ ಇಷ್ಟೊತ್ತು ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿಸ್ಕೊಂಡಂತಹ ಈ ಸುತ್ತಮುತ್ತಲ ಎಲ್ಲ ಅಂಗಡಿ ಮುಗ್ಗಟ್ಟುಗಳ ಎಲ್ಲ ನನ್ನ ಬಂಧುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್!
ಧನ್ಯವಾದಗಳು ರಾಜ್ಯ ಕಾರ್ಯದರ್ಶಿಗಳಾದಂತಹ B R Bhaskar Prasad sir ಅವರಿಗೆ. ಈಗ ಕೊನೆಯದಾಗಿ ವಂದನಾರ್ಪಣೆಗಾಗಿ ಜಿಲ್ಲಾ ಕಾರ್ಯದರ್ಶಿ ಯೂಸುಫ್ ಮೋದಿ ಅವರಿಗೆ ಅವರನ್ನು ಆಹ್ವಾನಿಸ್ತೇನೆ.
Jai Bhim. Social Democratic Party of India Koppal ನಗರಕ್ಕೆ ಆಗಮಿಸಿದ್ದು ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಚಲೋ ಬೆಳಗಾವಿ ಜಾಥಾ ಟು ಇದರನ್ನು ಇದನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಕೊಟ್ಟಂತ ನಮ್ಮ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿ ಈ ಜಾಥಾ ಸಂಚಾಲಕರಾದ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಭಾಸ್ಕರ್ ಪ್ರಸಾದ್ ಸರ್ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಅಫ್ಸರ್ ಕೊಡ್ಲಿಪೇಟೆ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ರಿಯಾಜ್ ಕಡಂಬ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ, ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿ ರಿಯಾಜ್ ರಂಜಾನ್ ಕಡಿವಾಳ ಅವ್ರಿಗೂ ಕೂಡ ಧನ್ಯವಾದವನ್ನು ಕೋರುತ್ತೇನೆ. ಹಾಗೂ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಕಾರ್ಯಕರ್ತರಿಗೂ ನಮ್ಮ ಅಕ್ಕ ತಂಗಿಯರಿಗೂ ಹಾಗೂ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿವರೆಗೂ ಕೂಡ ಧನ್ಯವಾದವನ್ನು ಕೋರುತ್ತಾ ಈ ಕಾರ್ಯವನ್ನು ಮುಕ್ತಾಯ ಮಾಡುತ್ತೇನೆ. ಜೈ ಭೀಮ್. ಸ್ಟೇಟ್ ಸೆಕ್ರೆಟರಿ ಸ್ಟೇಟ್ಸ್ ಇನ್ನೋರ್ವ ಕ್ರಾಂತಿಗೀತೆ ಹಾಡಿದ ಚಂದ್ರು ಅವರಿಗೂ, ರಾಜ್ಯ ಸೆಕ್ರೆಟರಿ ಚಂದ್ರು ಅವರಿಗೂ ಕೂಡ ಧನ್ಯವಾದಗಳನ್ನು ಕೋರುತ್ತೇನೆ.
ರೆಕಾರ್ಡ್ ಆಫ್ ಮಾಡಿ. ಆಫ್ ಆಯ್ತಾ? ಅಲ್ಲೇ ಇದೆ ಅಂತ ಬಿಟ್ಟು ಬಂದಿದ್ದೀರಾ ನೀವು? ರೆಕಾರ್ಡ್ ಮಾಡಿರ್ಲಿಲ್ಲ.
ಮಾಡಿದ್ದೆ, ಈಗ ಬಂದ್ ಮಾಡಿದೆ, ಈಗ ಬಂದ್ ಮಾಡಿದೆ.